ನಮಸ್ಕಾರ, sandeep kumar hiremath. ಶನಿವಾರ ಕರೆಕ್ಟಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಊರುಗಳಲ್ಲಿ ಎಲ್ಲಾದರೂ ನಿರ್ಜನ ಪ್ರದೇಶದಲ್ಲಿ ತಾರಾ ವೃಕ್ಷ ಇದ್ದರೆ, ತಾರೆ ಮರ ಅಂತ ಕರೀತಾರೆ, ತಾರೆ ಮರ, ತಾರಾ ವೃಕ್ಷ ಶನಿದೇವನ ಇಷ್ಟವಾದ ವೃಕ್ಷ, ಶನಿದೇವನ ವಾಸಸ್ಥಾನನೂ ಅಂತಾರೆ ಈ ತಾರಾ ವೃಕ್ಷದಲ್ಲಿ. ಕರೆಕ್ಟಾಗೆ ಪ್ರತಿ ಶನಿವಾರ ಶನಿವಾರ ಮಧ್ಯಾಹ್ನ ನಿಮ್ಮೂರುಗಳಲ್ಲಿ ತಾರೆ ವೃಕ್ಷ, ತಾರಾ ಮರ ಏನ ಇದ್ದರೆ ಅಲ್ಲಿ ಶನಿದೇವನ ಒಂದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ಅಲ್ಲಿ ಶನಿ ಮಹಾತ್ಮ ಕತೆ ಕೇಳಿ, ಶನಿ ಮಹಾತ್ಮ ಕತೆ ಹರಿಕತೆನ ಕೇಳಿ. ಕೇಳೋದಕ್ಕಿಂತ ಮುಂಚೆ seven eighty six four five six three six nine triple ಒನ್ನಿಂದ triple nine ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು ಶನಿ ಭಗವಾನ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಭಗವಂತ, ಎಲ್ಲರೂ ಏಳಿಗೆ ಅಭಿವೃದ್ಧಿ ಕಂಡರು, ಎಲ್ಲರೂ ಶ್ರೀಮಂತರಾದರು, ಎಲ್ರಿಗೂ ಕಾರು, ಮನೆ, ಸೈಟು, ಬಂಗ್ಲೆ ಎಲ್ಲ ಕೊಟ್ಟೆ. ನಾನು ಏನು ಮಾಡಿದರು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ್ರೇನು ದುಡ್ಡು ಬರ್ತಿಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ಜಾಬು, ವ್ಯಾಪಾರ, ಬಿಸ್ನೆಸ್ಸು, ಅಗ್ರಿಕಲ್ಚರ್, ವ್ಯವಸಾಯ ಏನು ಮಾಡಿದರೂ ನಾನು ಡೆವಲಪ್ ಆಗ್ತಿಲ್ಲ ಭಗವಂತ. ನಾನು ನ್ಯಾಯದಿಂದ, ಸತ್ಯದಿಂದ, ಧರ್ಮದಿಂದ ಯಾರಿಗೂ ಅನ್ಯಾಯ ಮೋಸ ಮಾಡ್ದಲೇ ಬದುಕ್ತಿದ್ದೀನಿ, ನನ್ನನ್ನು ಶ್ರೀಮಂತನನ್ನಾಗಿ ಮಾಡು ಶನಿದೇವ ಅಂತಂದ್ಬಿಟ್ಟು ನೀವು ಮೊದಲು ಓಂ ಶ್ರೀ ಶನಿಶ್ಚರಾಯ ಸ್ವಾಹ, ಓಂ ಶಂ ಶನಿಶ್ಚರಾಯ ನಮಃ, ನಂತರ ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಾಯ ನಮಃ ಈ ಮಂತ್ರನ ಪಠಣೆ ಮಾಡಿ. ನಂತರ ಆ ನೋಟುಗಳೆಲ್ಲ ಹಾಂ ಅವನ ಕೈನಲ್ಲಿ ಇಟ್ಕೊಂಡು ಈ ಮಂತ್ರಗಳು ಪಠಣೆ ಮಾಡಿ ಶನಿ ಮಹಾತ್ಮ ಕತೆ, ಶನಿ ಮಹಾತ್ಮ ಹರಿಕತೆನ ಕೇಳಿ. ಇದರಿಂದ ಖಂಡಿತವಾಗ್ಲೂ ನಿಮಗೆ ದುಡ್ಡಿನ ವಿಚಾರದಲ್ಲಿ ಅನುಕೂಲಗಳು ಆಗೇ ಆಗ್ತವೆ. ನೋಡ್ರಿ, ತಾರಾ ವೃಕ್ಷ, ತಾರೆ ಮರ ಅಂತ ಹೇಳ್ತೀವಿ, ಶನಿದೇವನಿಗೆ ಇಷ್ಟವಾದ ವೃಕ್ಷ. ಕರೆಕ್ಟಾಗಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ರೀತಿ ಫೋಟೋ ಇಟ್ಟು ಪೂಜೆ ಮಾಡಿ ಕೇಳ್ಕೊಳ್ಳಿ ಭಗವಂತರನ್ನ, ಅಲ್ವಾ? ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋ ದುಡಿಲೇಬೇಕು, ಜೊತೆಗೆ ಈ ತಂತ್ರಗಳು ಮಾಡಲೇಬೇಕು. ಇದು ಮಾಡೋಕ್ಕಾಗಲ್ಲ ಅನ್ನುವವರು ಮನೆಯಲ್ಲೇ ವಾರಕ್ಕೊಂದಿನ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣ ಪೂಜೆ ಮಾಡಬೇಕು ಅನ್ನುವವರು ಫೋನ್ ಮಾಡಿ ಹೇಳ್ಕೊಡ್ತೇನೆ. ನಮಸ್ಕಾರ.